ನಟ ದರ್ಶನ್ ಅವರು ಬಳ್ಳಾರಿ ಜೈಲಿನಲ್ಲಿದ್ದರೂ ಕೂಡ ಮಾಧ್ಯಮದವರಿಗೆ ಟಾಂಗ್ ಕೊಡುತ್ತಿದ್ದಾರೆ. ನನಗೆ ಟಿವಿ ಬೇಕೆಂದು ಹಾಕಿಸಿಕೊಂಡಿದ್ದ ದರ್ಶನ್ ಅವರು ನ್ಯೂಸ್ ಚಾನೆಲ್ನವರು ದರ್ಶನ್ ಬಗ್ಗೆ ಹಾಕುತ್ತಿದ್ದ ನ್ಯೂಸ್ ನೋಡಿ ಕೋಪಗೊಂಡಿದ್ದಾರೆ. ಇದೀಗ ನಿನ್ನೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಪತಿಯನ್ನ ನೋಡಲು ಜೈಲಿಗೆ ನಗುತ್ತಲೇ ಬಂದಿದ್ದಾರೆ. ಇನ್ನು ಪತ್ನಿಯನ್ನ ನೋಡಲು ಬರುವಾಗ ದರ್ಶನ್ ಮಾಧ್ಯಮಗಳಿಗೆ ಮಧ್ಯದ ಬೆರಳು ತೋರಿಸಿ ಖಡಕ್ ರಿಪ್ಲೈ ಕೊಟ್ಟಿದ್ದು ಇದೀಗ ಈ ವಿಷಯ ಎಲ್ಲ ಕಡೆ ವೈರಲ್ ಆಗಿದೆ. ಇನ್ನು ಈ ಬಗ್ಗೆ ನಟಿ ಸೋನಾಲ್ ಅವರು ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಜೈಲು ಪಾಲಾಗಿರುವ ನಟ ದರ್ಶನ್ ಮಾಧ್ಯಮದವರಿಗೆ ತನ್ನ ಮಧ್ಯದ ಬೆರಳು ತೋರಿಸಿದ್ದಾರೆ. ಇದರಿಂದ ಕೋಪಗೊಂಡ ಮಾಧ್ಯಮದವರು ದರ್ಶನ್ ವಿಕೃತಿ ಮೆರೆದಿದ್ದಾನೆ. ಬಳ್ಳಾರಿ ಜೈಲಿನಲ್ಲಿರುವ ನಟ ದರ್ಶನ್ ಸಂದರ್ಶಕರ ಕೊಠಡಿಗೆ ತೆರಳುವ ವೇಳೆ ಮಾಧ್ಯಮದ ಕ್ಯಾಮೆರಾ ಕಂಡು ಅಸಭ್ಯವಾಗಿ ವರ್ತಿಸಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಕೊಳೆಯುತ್ತಿದ್ದರೂ ನಟ ದರ್ಶನ್ ದುರಹಂಕಾರ ಮಾತ್ರ ಕಡಿಮೆಯಾಗಿಲ್ಲ ಎಂದೆಲ್ಲ ಮಾಧ್ಯಮದವರು ಉರಿದು ಬೀಳುತ್ತಿದ್ದಾರೆ. ಮಾಧ್ಯಮದವರ ಪರಿಸ್ಥಿತಿ ನೋಡಿ ದರ್ಶನ್ ಹಾಗೂ ಅಭಿಮಾನಿಗಳು ತುಂಬಾನೇ ಖುಷಿಪಟ್ಟಿದ್ದು, ನಮ್ಮ ಬಾಸ್ ಎಲ್ಲಿದ್ರೂ ಕೂಡ ಸಿಂಹನೇ, ಬಾಸ್ ಮಾಧ್ಯಮದವರಿಗೆ ಸರಿಯಾಗಿ ಟಾಂಗ್ ಕೊಟ್ಟಿದ್ದೀರಾ ಅಂತೆಲ್ಲ ಕಾಮೆಂಟ್ ಹಾಕುತ್ತಿದ್ದಾರೆ. ಇನ್ನು ಈ ಬಗ್ಗೆ ನಟಿ ಸೋನಾಲ್ ಅವರನ್ನ ಕೇಳಿದಾಗ, ನಾನು ಈ ಬಗ್ಗೆ ಮಾತನಾಡಲು ಇಷ್ಟಪಡುವುದಿಲ್ಲ, ಅವರು ಯಾರಿಗೆ ಬೆರಳು ತೋರಿಸಿಲ್ಲ, ಅವರು ಯಾರಿಗೂ ಬೆರಳು ತೋರಿಸಿಲ್ಲ, ಬದಲಾಗಿ ಕೆಳಗೆ ಬಿಟ್ಟುಕೊಂಡು ಹೋಗಿದ್ದಾರೆ. ಕೈ ಹಾಗೂ ಬೆರಳು ನೋವಿರಬೇಕು, ಅದನ್ನು ತಪ್ಪಾಗಿ ತಿಳಿದುಕೊಳ್ಳಬಾರದು ಎನ್ನುವ ಮಾತು ಹೇಳಿದ್ದಾರೆ. ನಟಿ ಸೋನಾಲ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.